Radhe Krishna, ನಮಸ್ತೆ ಕರ್ನಾಟಕ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my channel Likhitha Rajesh vlogs. Radhe sorry Ekadashi ದಿನದ ವ್ಲಾಗ್ ಇದು, ಅಂದರೆ ಮಂಗಳವಾರದ ದಿನದ ವ್ಲಾಗ್ ಇದು. ಮಂಗಳವಾರ ಮತ್ತು ಬುಧವಾರ ಎರಡು ದಿನದ ವ್ಲಾಗ್ ಆಗಿರುತ್ತೆ. ಏಕೆಂದರೆ ತುಂಬ ಇದೆ ನಿಮಗೆ ತೋರಿಸ್ಬೇಕು. ಸೊ ಹಾಗಾಗಿ ಇದು ಮಂಗಳವಾರ ಮತ್ತು ಬುಧವಾರ ಎರಡೂ ದಿನದ ವ್ಲಾಗ್ ಆಗಿರುತ್ತೆ. ಏಕಾದಶಿ ದಿನ ನಾನು ಮನೆ ಕೆಲಸ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಾಯಿತು, ನೈವೇದ್ಯ ಎಲ್ಲ ಮಾಡಿದೆ. ನಾಳೆ ನಂಜನಗೂಡು ತೇರಿದೆ. ಸೊ ಹಾಗಾಗಿ ನಾವು ನಂಜನಗೂಡಲ್ಲಿ ಪ್ರತಿ ವರ್ಷ ಪಾನಕ ಮತ್ತು ಮಜ್ಜಿಗೆನ ಹಂಚ್ತೀವಿ. ನಾವೇ ಸ್ವತಃ ಮನೆಯಲ್ಲಿ ಹಾಲನ್ನ ಡೈರಿಯಿಂದ ಹಾಕಿಸ್ಕೊಂಡು ಮಜ್ಜಿಗೆ ಮೊಸರು ಮಾಡಿ, ಮೊಸರಿಂದ ಮಜ್ಜಿಗೆ ಮಾಡಿ ಅಲ್ಲಿ ಹೋಗಿ ಹಂಚ್ತೀವಿ. ಸೊ ಈಗಾಗಲೇ ನಾನು ಹಾಲನ್ನ ತೊಗೊಂಡು ಬಂದಿದ್ದಾಗಿದೆ, ನನ್ನ ಹಸ್ಬೆಂಡ್ ತೊಗೊಂಬಂದಿದ್ದಾರೆ ಡೈರಿಯಿಂದ. ಅದನ್ನು ಹೋಗಿ ಕಾಯಿಸ್ಬೇಕು.
ಮತ್ತೆ ಮನೆಗೆ ಹೋಗಿ ಅಲ್ಲಿ ಪೂಜೆ ಎಲ್ಲ ಮಾಡಾದಮೇಲೆ ಸ್ಟವ್ಗೂ ಕೂಡ ಪೂಜೆ ಮಾಡಿದ್ವಿ. ಅಷ್ಟರಲ್ಲಿ ಸ್ಟವ್ ಮೇಲೆ ಪಾತ್ರೆನೆಲ್ಲ ಇಟ್ಬಿಟ್ಟಿದ್ರು. ಸೊ ನಾನು ಕೆಳಗಿಳಕ್ಕಾಗಲಿಲ್ಲ, ಹಾಗೆ ಪೂಜೆ ಮಾಡಿದೆ. ಮೂವತ್ತು ಲೀಟ್ರ್ ಹಾಲು ಹಾಕ್ಸಿದ್ವಿ ನಾವು, ಸಾಲುತ್ತೆ ಅಂತ. ಸೊ ಪೂಜೆ ಎಲ್ಲ ಮಾಡಾಯಿತು. ಆಮೇಲೆ ಗ್ಯಾಸ್ ಹಚ್ಚಿದೆ. ಸೊ ಅರೌಂಡ್ ಒಂದು ಹತ್ತುವರೆ ಆಗಿತ್ತು ನಾನು ಕಾಯಿಸೋ ಅಷ್ಟರಲ್ಲಿ. ನನ್ನ ಮೈದಂಗೆ ಚಾರುನ ತೋರಿಸ್ಬೇಡ ಅಂತ ಹೇಳಿದೆ. ಅವನು ಇಲ್ಲ ಅದಕ್ಕೆ ತೋರಿಸೇ ತೋರಿಸ್ತೀನಿ ಅಂದ್ಬಿಟ್ಟು ತೋರಿಸ್ದ. ಅವಳು ಹಾಯ್ ಮಾಡೋದು, ಪೋಸ್ ಕೊಟ್ಕೊಂಡು ನಿಂತ್ಕೋತಾ ಇದ್ಲು. ಪೂಜೆ ಎಲ್ಲ ಮಾಡಾದಮೇಲೆ ಹಾಲು ಕಾಯಕ್ಕಿಟ್ವಿ. ಸೊ ನೋಡ್ಬೋದು ಫುಲ್ ಗಟ್ಟಿಯಾಗಿದೆ ಹಾಲು, ಒಂದು ಹನಿನೂ ನೀರು ಸೇರಿಸಿಲ್ಲ.
Hi sweetie.
ಸ್ವಲ್ಪ ತಳ ಹಿಡಿಯುತ್ತೆ ಅನ್ನೋ ಕಾರಣಕ್ಕೆ ಒಂದು ಸ್ವಲ್ಪ ನೀರು ನಮ್ಮ ಅಜ್ಜಿ ಆಮೇಲೆ ಹಾಕಿದ್ರು. ಸೊ ಇದು ನಮ್ಮ ಮನೆ ನಾಯಿ ಸ್ವೀಟಿ ಅಂತ. ನಾನು ಹೋದರೆ ಸಾಕು ಮೈ ಮೇಲೆ ಹಾರ್ತಾ ಇರ್ತಾಳೆ. ಅಂದರೆ ಒಂದೆರಡು ದಿನ ಹೋಗಿಲ್ಲ ಅಂದರೆ ಸ್ವಲ್ಪ ಬೇಜಾರು ಮಾಡ್ಕೊಬಿಡ್ತಾಳೆ. ಆಮೇಲೆ ನಾವು ಹೋಗುವ ಬರುವಾಗಲೂ ಅಷ್ಟೇ ತುಂಬ ಬೇಜಾರು ಮಾಡ್ಕೊಬಿಡ್ತಾಳೆ, ಬೊಗಳೋಕೆ ಸ್ಟಾರ್ಟ್ ಮಾಡ್ಕೋತಾಳೆ. ಸೊ ಆಲ್ಮೋಸ್ಟ್ ಒಂದು ಒಂದು ವರ್ಷದಿಂದ ಒಂದೂವರೆ ವರ್ಷದ ನಾಯಿ ಅದು. ತುಂಬ ಚೆನ್ನಾಗಿದೆ, ತುಂಬ ಹಚ್ಕೊಬಿಟ್ಟಿದೆ ನಮ್ಮನ್ನೆಲ್ಲ ಅದು. ಬಾಯ್.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇದು ದ್ವಾದಶಿ ದಿನದ ವ್ಲಾಗ್ ಇದು. ಇವತ್ತು ನಂಜನಗೂಡು ತೇರಿರೋದ್ರಿಂದ ನಾನು ನೆನ್ನೆನೇ ಹೇಳಿದೆ, ನೆನ್ನೆ ಹಾಲು ಕಾಯಿಸಿ ಅದನ್ನು ಸಂಜೆ ಮೇಲೆ ಹೆಪ್ಪಾಕಿ ಎಲ್ಲ ಮಜ್ಜಿಗೆ ಮಾಡಿ ರೆಡಿ ಇಟ್ಟಿದ್ದೀವಿ. ಇವತ್ತು ಬೆಳಗ್ಗೆ ಹೋಗಿ ಮಜ್ಜಿಗೆ ಎಲ್ಲ ಮಾಡಿದ್ರು ನನ್ನ ಹಸ್ಬೆಂಡು. ಸೊ ಬೆ ಮಜ್ಜಿಗೆ ಜೊತೆಗೆ ಪಾನಕನೂ ಮಾಡೋಣ ಅಂತ ಪಾನಕನೂ ಮಾಡಿದ್ದೀವಿ. ಸೊ ಎಲ್ಲ ರೆಡಿಯಾಗಿದೆ, ಗಾಡಿಗೆ ತುಂಬಿಕೊಂಡು ಹೊರಡ್ಬೇಕಷ್ಟೇ. ಸೊ ವೆಯ್ಟ್ ಮಾಡ್ತಾಯಿದ್ದೀವಿ ಕಾರ್ ಬರಲಿ ಅಂತ. ಸೊ ಟಾಟಾ ಎ ಸಿ ಮಾಡಿದ್ದೀವಿ, ಅದನ್ನೆಲ್ಲ ತೊಗೊಂಡೋಗೋದಕ್ಕೆ ದೊಡ್ಡ ದೊಡ್ಡ ಡಬ್ರಿ ಇರುತ್ತೆ, ಒಂದು ಇಪ್ಪತ್ತಿಂದ ಇಪ್ಪತ್ತೈದು ನೀರಿನ ಕ್ಯಾನ್ಗಳು ಹಾಕ್ಸಿದ್ದೀವಿ. ಸೊ ಎಲ್ಲ ತೊಗೊಂಡೋಗಿ ಟಾಟಾ ಎ ಸಿ ಮಾಡಿಬಿಟ್ಟಿದ್ದೀವಿ. ಸೊ ನಾವು ಕಾರಲ್ಲಿ ಹೋಗ್ತಾ ಇದ್ದೀವಿ. ಸೊ ಎಲ್ಲರೂ ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ, ಹೇಗಿರುತ್ತೆ ಜಾತ್ರೆ, ಹೇಗಿರುತ್ತೆ, ಅಲ್ಲಿ ಜನಗಳು ಎಷ್ಟಿರ್ತಾರೆ. ನಾವೊಂದು ಎರಡು ಎರಡೂವರೆ ಸಾವಿರ ಜನಕ್ಕೆ ಹಂಚಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದು ಜಾಸ್ತಿ ಆಗುತ್ತಾ ಕಮ್ಮಿ ಆಗುತ್ತಾ ಗೊತ್ತಿಲ್ಲ, ನೋಡೋಣ ಬನ್ನಿ ಹೇಗಿರುತ್ತೆ ಅಂತ.
ಅರೌಂಡ್ ಇಪ್ಪತ್ತರಿಂದ ಇಪ್ಪತ್ತೈದು ನೀರಿನ ಕ್ಯಾನ್ಗಳನ್ನ ಹಾಕ್ಸಿದ್ವಿ. ಬೆಳಗ್ಗೆನೇ ತೊಗೊಂಬಂದು ಮನೆ ಹತ್ರ ಇಟ್ಬಿಟ್ಟು ಹೋಗ್ಬಿಟ್ಟಿದ್ರು. ಸೊ ನಮ್ಮ ಅಣ್ಣ ಅಂದರೆ ನನ್ನ ಹಸ್ಬೆಂಡ್ ಫ್ರೆಂಡು ಅದನ್ನೆಲ್ಲ ಲೋಡ್ ಮಾಡ್ತಾಯಿದ್ರು. ನಾನು ವೀಡಿಯೋ ಮಾಡ್ಕೊಳ್ಳೋದು ನೋಡಿ ನಗ್ತಾ ಇದ್ದಾರೆ. ನಾನು ತುಂಬಿ ತುಂಬಿ ಆಯಿತು ಎಲ್ಲ ಹತ್ತಿ ಎಲ್ಲ ತುಂಬಿ ಅಂತ ಅಂತೆ. ನಮ್ಗೆ ಈ ಥರ ಒಂದು ಹಬ್ಬದಲ್ಲಿ ಹಿಂಗೆ ಹಂಚೋದು, ಹಿಂಗೆ ಮಾಡೋದು ಅಂದರೆ ಅದೆಷ್ಟು ಖುಷಿನೋ ಏನೋ. ಫ್ರೆಂಡ್ಸ್ ಎಲ್ಲ ಸೇರಿಕೊಂಡೇ ಒಟ್ಟಿಗೆ ಮಾಡೋದು. ನನ್ನ ಹಸ್ಬೆಂಡು, ನನ್ನ ಹಸ್ಬೆಂಡ್ ಫ್ರೆಂಡ್ಸ್ ಯಾರ್ಯಾರು ಇರ್ತಾರೆ ಎಲ್ಲ ಸೇರಿಕೊಂಡೇ ಒಟ್ಟಿಗೆ ಮಾಡೋದು. ಸೊ ನಮ್ಗೆ ಎಷ್ಟು ಖುಷಿ ಅಂದರೆ ಜನಗಳಿಗೆ ಈ ಥರ ಹಂಚೋದಕ್ಕೆ. ಸೊ ನಾವು ಬೇಬಿ ಬೆಟ್ಟದಲ್ಲೂ ಈ ಥರ ಹಂಚ್ತೀವಿ, ಇಲ್ಲೂ ಕೂಡ ಹಂಚ್ತಾ ಇರ್ತೀವಿ. ನಂಜನಗೂಡು ತೇರು ಆಲ್ಮೋಸ್ಟ್ ಒಂದು ನಾಲ್ಕು ವರ್ಷ, ಇದು ನಾಲ್ಕನೇ ವರ್ಷ ನಾವು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ತುಂಬಾ ಖುಷಿ ನಮಗೆ ಈ ಕೆಲಸ ಮಾಡೋದಕ್ಕಂತೂ. ಸೊ ಎಲ್ಲ ಆಯಿತು, ಎಲ್ಲ ಲೋಡ್ ಮಾಡಿಕೊಂಡು ನಾವು ಹೊರಟಿದ್ದಾಯಿತು.
ಹಬ್ಬಗಳು ಯಾಕೆ ಬರುತ್ತೆ ಅಂತ ಯೋಚನೆ ಮಾಡೋಕ್ಕೆ ಹೋದರೆ ಒಂದೊಂದು ಸರಿ ಹಬ್ಬಗಳು ಬರೋದೇ ಮನುಷ್ಯನ ರಿಫ್ರೆಶ್ ಮಾಡೋದಕ್ಕೆ ಅಂತ ಅನಿಸುತ್ತೆ. Because ಒಬ್ಬೊಬ್ಬರು ಒಂದೊಂದು ಟೆನ್ಷನಲ್ಲಿರ್ತಾರೆ, ವರ್ಕ್ ಟೆನ್ಷನಲ್ಲಿರ್ತಾರೆ, ಫ್ಯಾಮಿಲಿ ಟೆನ್ಷನಲ್ಲಿರ್ತಾರೆ, ದುಡ್ಡಿನ ಟೆನ್ಷನಲ್ಲಿರ್ತಾರೆ, ದುಡ್ಡು ಮಾಡೋದು ಹೇಗೆ ಅನ್ನೋ ಟೆನ್ಷನಲ್ಲಿರ್ತಾರೆ. ಒಬ್ಬೊಬ್ರಿಗೂ ಒಂದೊಂದು ಟೆನ್ಷನ್ ಇರುತ್ತೆ. ಸೊ ಹಾಗಾಗಿ ಎಲ್ಲರಿಗೂ ಆ ಟೆನ್ಷನಿಂದ ಸ್ವಲ್ಪ ಆದರೂ ಹೊರಗಡೆ ಬಂದು ಖುಷಿಯಾಗಿರಲಿ ಅನ್ನೋ ಕಾರಣಕ್ಕೋಸ್ಕರ ತಿಂಗ್ಳಿಗೆ ಒಂದೊಂದು ಹಬ್ಬ ಬರುತ್ತೆ ಏನೋ ಅಂತ ನಮ್ಗನ್ಸುತ್ತೆ. ಆ ಟೈಮಿಗೆ ಮಾತ್ರ ನಾವು ಖುಷಿಯಾಗಿರ್ತೀವಿ. ಮತ್ತು ಹಬ್ಬ ಮುಗ್ದೋದ್ಮೇಲೆ ಮಾರನೇ ದಿನ ಯಥಾ ಪ್ರಕಾರ ಟೆನ್ಷನ್ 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 ಅಂತಲೇ ಹೋಗ್ತಾ ಇರ್ತೀವಿ. ನಾವು ಈ ರೀತಿ ಮಜ್ಜಿಗೆ ಎಲ್ಲ ಹಂಚೋಕೆ ಸ್ಟಾರ್ಟ್ ಮಾಡಿದಾಗ ಒಂದು ತಿಂಗಳು ಮುಂಚೆನೇ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀವಿ. ಎಷ್ಟು ಲೀಟ್ರ್ ಹಾಲು ತೊಗೊಳೋದು, ಎಷ್ಟು ಲೀಟ್ರ್ ಪಾನಕ ಮಾಡ್ಕೊಳ್ಳೋದು, ಯಾರು ಗಾಡಿ ಹೇಳೋದು, ಆ ಥರ ಎಲ್ಲ ಒಂದು ತಿಂಗಳು ಮುಂಚೆನೇ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡ್ಕೋತೀವಿ.
ಸೊ ನಂಜನಗೂಡಿಗೆ ಬಂದು ರೀಚ್ ಆದ್ವಿ. ನಾವು ಬಂದು ರೀಚ್ ಆಗೋ ಅಷ್ಟರಲ್ಲಿ ಒಂದು ಗಂಟೆನೇ ಆಗೋಗ್ಬಿಟ್ಟಿತ್ತು. ಸೊ ಲೇಟ್ ಆಗಿತ್ತು, ಬಟ್ ಪರವಾಗಿಲ್ಲ, ಜನಗಳು ಮಧ್ಯಾಹ್ನ ಟೈಮಲ್ಲೇ ಅಲ್ವಾ ಮಜ್ಜಿಗೆ ಪಾನಕ ಎಲ್ಲ ಕುಡಿಯೋಕೆ ಇಷ್ಟಪಡೋದು, ಪರವಾಗಿಲ್ಲ ಕರೆಕ್ಟ್ ಟೈಮಿಗೆ ಬಂದಿದ್ದೀವಿ ಅಂತ ಅಂದ್ಕೊಂಡ್ವಿ. ಅದೇ ಜನ ಮಾತ್ರ ಸಿಕ್ಕಾಪಟ್ಟೆ ಜನ ಇದ್ದರು. ನೋಡ್ಬೋದಲ್ಲಿ ಎಷ್ಟು ಜನ ಇದ್ದರು ಅಂದರೆ ಕಳೆದೋದ್ರೆ ಯಾರಾರು ಒಬ್ರು ಕಳೆದೋದ್ರೆ ಹುಡ್ಕೋಕೆ ತುಂಬ ಕಷ್ಟ ಆಗೋಯ್ತು, ಅಷ್ಟು ಜನ ಇದ್ದರು. ನಿಜವಾಗ್ಲೂ ತೇರು ಎಳ್ದು ಆಲ್ರೆಡಿ ಮುಗಿಸು ಆಗೋಗಿತ್ತು. ನಾವು ತೇರು ಪಕ್ಕದಲ್ಲೇ ಹಂಚ್ತಿದ್ದಿದ್ದು. ಪ್ರತಿ ವರ್ಷವೂ ತೇರು ಹಿಂದೆನೇ ಪಕ್ಕದಲ್ಲೇ ಹಂಚ್ತಿ ಹಂಚ್ತೀವಿ ನಾವು. ಸೊ ಮಿಕ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಆಗಲೇ ಜನಗಳು ತುಂಬ ಹೋಗ್ಬಿಟ್ರು. ಎಷ್ಟು ಜನ ತುಂಬ್ಕೊಬಿಟ್ರು ಅಂದರೆ ಗೊತ್ತಾಗ್ತಿದ್ದಾಗೇ ಮಜ್ಜಿಗೆ ಪಾನಕ ಹಂಚ್ತಾ ಇದ್ದಾರೆ ಅಂತ ಗೊತ್ತಾಗ್ತಿದ್ದಾಗೇ ಜನಗಳು ಸಿಕ್ಕಾಪಟ್ಟೆ ತುಂಬೋಗ್ಬಿಟ್ರು. ಕ್ರೌಡ್ ಕಂಟ್ರೋಲ್ ಮಾಡೋಕ್ಕೆ ಆಗಲಿಲ್ಲ. ಇನ್ನೊಂದೇನು ಅಂದರೆ ನಮ್ಮ ಕೈಲಿಂದ ಗ್ಲಾಸ್ನ ಅವರೇ ಕಿತ್ಕೋತಾ ಇದ್ರು, ನಮ್ಗೆ ಕೊಡೋಕ್ಕೆ ಬಿಡ್ತಾ ಇರಲಿಲ್ಲ, ಅಷ್ಟು ಕ್ರೌಡು. ಅವ್ರದ್ದು ಪಾಪ ತಪ್ಪಿಲ್ಲ, ಬಿಸಿಲಂತೂ ಸಿಕ್ಕಾಪಟ್ಟೆ ಇದೆ, ಒಂದು ಛಾವಣಿ ಇರೋದಿಲ್ಲ ಅಲ್ಲಿ. ಬಿಸಿಲಲ್ಲಿ ನಿಂತ್ಕೊಂಡು ಓಡಾಡಿ ಅವ್ರಿಗೆ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು. ಸೊ ಹಂಚ್ತಿದ್ದಾಗೇ within one one and half ಅವರಲ್ಲೇ ಎಲ್ಲ ಮುಗ್ದೋಯ್ತು ಮಜ್ಜಿಗೆ ಪಾನಕ. ನಾವು ಅಷ್ಟು ಮಜ್ಜಿಗೆ ಪಾನಕ ತೊಗೊಂಡೋಗಿದ್ದು ಎಲ್ಲ ಖಾಲಿ ಆಗೋಯ್ತು. ನಮಗೂ ಖುಷಿನೇ ಆ ಥರ ತೊಗೊಂಡಾಗ.
ನಾವು ಸ್ವಲ್ಪ ನಾವು ಕುಡಿಯೋದಕ್ಕೆ ಒಂದು ಸ್ವಲ್ಪ ಉಳಿಸ್ಕೊಂಡು ಮಿಕ್ಕಿದ್ದೆಲ್ಲ ಖಾಲಿ ಮಾಡಿಬಿಟ್ವಿ. ಸೊ ಕೊನೆಗೆ ನಾವು ಎಲ್ಲ ದೇವಸ್ಥಾನದ ದರ್ಶನ ಮಾಡೋಕ್ಕಾಗಲಿಲ್ಲ, because ತುಂಬ ಜನ ಒಳಗಡೆನೂ ಇನ್ನೂ ಕ್ರೌಡ್ ಇತ್ತು. ಸೊ ರಥಗಳಿಗೆಲ್ಲ ಪೂಜೆ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು, ಇಲ್ಲೇನು ಕಾಣ್ತಾ ಇದೆ, ಇದು ದೇವ್ರನ್ನ ಕರ್ಕೊಂಡು ಹೋಗುವಂತಹ ಒಂದು ರಥ. ಅಂದರೆ ದೇವ್ರನ್ನ ಅದ್ರಲ್ಲಿ ಕೂರಿಸ್ಕೊಂಡು ಪೂಜೆ ಎಲ್ಲ ಆದಮೇಲೆ ರಥದಿಂದ ಇಳಿಸ್ಕೊಂಡು ದೇವ್ರನ್ನ ಅದ್ರಲ್ಲಿ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಸೊ ಎಲ್ಲ ರಥಗಳಿಗೆ ಪೂಜೆ ಮಾಡ್ಕೊಂಡು ನಮ್ಮ ಇಷ್ಟಾರ್ಥನ ಬೇಡ್ಕೊಂಡು ಅಲ್ಲಿ ಜವನ ಅಂತ ಹೇಳ್ತಾರೆ, ಬಾಳೆಹಣ್ಣು ಮತ್ತು ಒಂದು ಜವನ ಇರುತ್ತೆ, ಅದನ್ನು ಎಸಿಬೇಕು. ಅದು ಎಸೆದಾಗ ಅದು ದೇವ್ರ ಹತ್ರ ಹೋಗಿ ಕೂತ್ಕೊಳ್ಳುತ್ತೆ. ಸೊ ನಮ್ಮ ಆಸೆ ಈಡೇರುತ್ತೆ ಅನ್ನೋ ಒಂದು ನಂಬಿಕೆ ಅದು. ಐದು ರಥಗಳಲ್ಲಿ ಇದೇ ದೊಡ್ಡ ರಥ. ಐದು ರಥ ಪಂಚರಥನ ಎಳಿತಾರೆ ಅಲ್ಲಿ. ಸೊ ಎಲ್ಲ ಮುಗಿಸ್ಕೊಂಡು ದರ್ಶನ ಮಾಡಿಕೊಂಡು, ಅಂದರೆ ಆಚೆಯಿಂದನೇ ದರ್ಶನ ಮಾಡಿಕೊಂಡು ನಾವು ಹೊರಟ್ವಿ. ಆಲ್ಮೋಸ್ಟ್ ಒಂದು ಆ ಐದೂವರೆ ಆಗೋಗಿತ್ತು. ಮನೆಗೆ ಬರೋಷ್ಟರಲ್ಲೇ ನಮ್ಗೆ ಆರೂವರೆ ಆರು ಮುಕ್ಕಾಲು ಆಗೋಗಿತ್ತು. ಸೊ ಮಧ್ಯದಲ್ಲೆಲ್ಲೋ ಸ್ಟಾಪ್ ಮಾಡೋಕ್ಕೂ ಹೋಗಲಿಲ್ಲ ನಾವು. ಸೊ ಹೊರಟಿದ್ವಿ. ಇನ್ನೊಂದೇನು ಅಂದರೆ, ನಾವೆಲ್ಲೇ ದೇವ್ರಿಗೆ ಹೋದ್ರೂ ಕಡಲೆಪುರಿನ ಮಿಸ್ ಮಾಡದೆ ತೊಗೊಂಬರ್ಬೇಕಂತೆ. ಅದು ಒಂಥರ ಪ್ರಸಾದದ ರೀತಿ ಅಂತೆ ದೇವ್ರುಗಳಿಗೆ. ಸೊ ನಾವು ಮಿಸ್ ಮಾಡದೆ ಎಲ್ಲೇ ಹೋದ್ರೂ ಕಡಲೆಪುರಿನ ತೊಗೊಂಬರ್ಬೇಕು. ನಾವಂತೂ ತೊಗೊಂಬರ್ತೀವಿ. ಸೊ ರೋಡಲ್ಲಿ ಒಂದು ಸ್ವಲ್ಪ ತಿನ್ಕೊಂಡು ಬರೋದಕ್ಕೆ ಟೈಮ್ ಪಾಸ್ ಆಗುತ್ತೆ ಅಂತ ರೋಡಲ್ಲೂ ಕೂಡ ತಿನ್ಕೊಂಡು ಬರ್ತಾಯಿದ್ವಿ. ಸೊ ನಾವೆಲ್ಲೇ ಹೋಗುವಾಗ್ಲೂ ಫುಲ್ ಫ್ರೆಶ್ಶಾಗಿ ಹೋಗಿರ್ತೀವಿ. ಬರುವಾಗಂತೂ ನಿಜವಾಗ್ಲೂ ನಮ್ಗಳ ಮುಖ ನಮಗೆ ನೋಡ್ಕೊಳಕ್ಕಾಗಲ್ಲ, ಫುಲ್ಲು ಸುಸ್ತಾಗಿರ್ತೀವಿ, ಬಿಸಿಲು ಟ್ಯಾನಿಂಗ್ ಆಗಿರುತ್ತೆ, ನಿಜವಾಗ್ಲೂ ನಮಗೆ ಒಂಥರ ಅನಿಸ್ತಾ ಇರುತ್ತೆ ಮುಖ ತೊಳೆಯೋದು ಯಾವಾಗ ಅಂತ. ಸೊ ನನ್ನ ಫ್ರೆಂಡ್ಗೆ ಹೇಳ್ದೆ ಹಾಯ್ ಮಾಡಿ ಅಂತ. ಅವರು ಹಾಯ್ ಮಾಡಿಬಿಟ್ಟು ಬೆಳಗ್ಗೆ ಮಾಡೋಸದನ್ನ ಸಂಜೆ ಹೇಳ್ತಾ ಇದೆಯಲ್ಲ ಅಂತ ಹೇಳ್ತಾ ಇದ್ರು.
ಜಸ್ಟ್ ಈಗ ಮನೆಗೆ ಬಂದು ಫ್ರೆಶ್ ಅಪ್ ಆದ್ವಿ. ಅಪ್ಪಾ, ಜನ ಅಂತೂ ಸಿಕ್ಕಾಪಟ್ಟೆ ಜನ ಇದ್ದರು. ನಮ್ಮ ಕ್ರೌಡ್ ಕಂಟ್ರೋಲೇ ಮಾಡೋಕ್ಕಾಗ್ತಾ ಇರಲಿಲ್ಲ. ಎಲ್ಲ ಮೈ ಮೇಲೆ ಬೀಳ್ತವ್ರೆ ಗ್ಲಾಸ್ಗೋಸ್ಕರ. ಅಷ್ಟು ಬಿಸಿಲಿರೋ ಕಾರಣ ಪಾಪ ಜನಗಳಿಗೂ ಏನೂ ಹೇಳೋ ಹಂಗಿಲ್ಲ, ಅಷ್ಟು ಬಿಸಿಲೇ ಇದೆ, ಈ ಜನಗಳು ತಾನೇ ಏನು ಮಾಡ್ತಾರೆ. ಸೊ ನಿಜವಾಗ್ಲೂ ನಮ್ಗೆ ಮಜ್ಜಿಗೆ ಪಾನಕ ಎಲ್ಲ ಹಂಚಿ ನಿಜವಾಗ್ಲೂ ಖುಷಿ ಆಯಿತು. ದೇವಸ್ಥಾನದೊಳಗಂತೂ ಹೋಗೋಕ್ಕಾಗಲಿಲ್ಲ, ಆಚೆನೇ ಒಂದು ರೌಂಡ್ ಹಾಕ್ಕೊಂಡು ಎಲ್ಲ ಐದು ತೇರುಗಳಿಗೆ ನಾವು ಪೂಜೆನ ಮಾಡಿಕೊಂಡು ವಾಪಸ್ ಬಂದ್ವಿ. ಸೊ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀವಿ. ಪ್ರತಿ ವರ್ಷವೂ ನಾವು ಇದನ್ನು ನಡ್ಸ್ಕೊಂಡು ಬಂದಿದ್ದೀವಿ. ಅಂದರೆ ಒಂದು ಮೂರು ವರ್ಷದಿಂದ ಇದು ನಾಲ್ಕನೇ ವರ್ಷ ನಾವು ಇದನ್ನು ನಡ್ಸ್ಕೊಂಡು ಹೋಗ್ತಾ ಇರೋದು. ಇನ್ನೂ ಸುಮಾರು ವರ್ಷ ನಾವು ಇರೋಷ್ಟು ವರ್ಷವೂ ಮಾಡಬೇಕು ಅನ್ನೋ ಆಸೆ ಇದೆ. ಸೊ ಇದಾಗಿತ್ತು ಇವತ್ತು ನನ್ನ ವ್ಲಾಗ್. ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿ. Thank you for watching.